ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ಓಂ ಪ್ರಕಾಶ್ ರಾವ್ ಸ್ವತಃ ಹೇಳಿರ್ತಕ್ಕಂಥ ಮಾತು. ಈಗ ನೋಡಿ, ಫ್ಯಾನ್ ಇಂಡಿಯಾ ಸಿನಿಮಾ ಬಗ್ಗೆ ನಿಮಗೆ ಲಾಸ್ಟ್ ಟೈಮಲ್ಲಿ ತಿಳಿಸಿದೆ. ಯಶ್ ಅವರು ಮತ್ತು ಪ್ರಶಾಂತ್ ನೀಲ್ ಅವ್ರ ಬಗ್ಗೆ ಏನು ಹೇಳಿದ್ರು. ಹಾಗೆ ಈಗ ಕಾಂತಾರ ಸಿನಿಮಾ ಬರ್ತಾ ಇದೆ ಅಪ್ಕಮಿಂಗ್. ಈಗ ನೋಡಿ, ವಿಜಯ್ ಕಿರಗಂದೂರು ಪ್ರೊಡ್ಯೂಸ್ ಮಾಡಿರ್ತಕ್ಕಂಥ ಕಾಂತಾರ ಸಿನಿಮಾ ರಿಷಬ್ ಶೆಟ್ಟಿ ಅವ್ರದ್ದು ಮತ್ತೆ ಬರ್ತಾ ಇದೆ. ಮತ್ತೆ ಏನೋ ಫ್ಯಾನ್ ಇಂಡಿಯಾ ಅಂತ ಕೂಡ ಹೇಳ್ಕೊತಾ ಇದ್ದಾರೆ. ಅದ್ರ ಬಗ್ಗೆ ಮತ್ತೆ ಏನು ಹೇಳ್ತಾರೆ ಕಾಂತಾರ ಸಿನಿಮಾ ಬಗ್ಗೆ, ಮತ್ತು ಮಂಗಳೂರು ಕಡೆ ನಟರ ಬಗ್ಗೆ ಏನು ಹೇಳ್ತಾರೆ ಓಂ ಪ್ರಕಾಶ್ ರಾವ್, ಮತ್ತೆ ತಿಳ್ಕೊಳ್ಳೋಣ. ಅದಕ್ಕೆ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ನೋಡೋದ್ರಿಂದ ಸದಾ ನಿಮ್ಮ ಬೆಂಬಲ ಹೀಗೆ ಇರುತ್ತೆ ಅಂತ ಕೇಳ್ಕೊತೀನಿ. ಸ್ನೇಹಿತರೆ ನೋಡಿ, ಮಂಗಳೂರು ಕಡೆ ನಟರು ಏನೋ ನಿರ್ದೇಶಕರು ಬೇರೆ ಲೋಕದಿಂದ ಇಳಿದು ಬಂದವರ ಖ್ಯಾತ ನಿರ್ದೇಶಕನ ಒಬ್ಬ ಹೇಳಿಕೆ ನೋಡಿ. ಓಂ ಪ್ರಕಾಶ್ ರಾವ್ ಹೇಳಿರ್ತಕ್ಕಂಥದ್ದು ಎಷ್ಟೋ ಜನಕ್ಕೆ ಖುಷಿ ಕೊಡುತ್ತೆ, ಎಷ್ಟೋ ಜನಕ್ಕೆ ಬೇಜಾರಾಗಿ ಕೂಡ ಆಗುತ್ತೆ, ಅಭಿಮಾನಿಗಳಿಗೂ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅವರು ಏನು ಹೇಳಿದ್ರು ಮಾಹಿತಿ ನೋಡೋಣ. ನೋಡಿ, ಕನ್ನಡ ಸಿನಿಮಾ ಎಷ್ಟು ಈಗಾಗಲೇ ಜಗತ್ತಿನಾದ್ಯಂತ ಸದ್ದು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ನಮ್ಮ ಸಿನಿಮಾಗಳ ಒಂದು ಮಾರುಕಟ್ಟೆ ಪ್ರಪಂಚದ ಹಲವು ದೇಶಗಳಿಗೆ ಈಗ ವಿಸ್ತರಿಸ್ತಾ ಇದೆ. ಎಲ್ಲೆಲ್ಲಿಗೂ ಕೂಡ ಕನ್ನಡ ಅಬ್ಬರಿಸ್ತಾ ಇದೆ. ಅದೆಲ್ಲರಿಗೂ ಖುಷಿ ಕೊಡುವಂಥ ವಿಷಯನೇ. ನೋಡಿ, ಕನ್ನಡ ಅಂತಕ್ಕಂಥದ್ದು ಎಲ್ಲೆಲ್ಲೂ ಕೂಡ ಅಬ್ಬರಿಸ್ತಾ ಇದೆ ಅಂದರೆ ಎಲ್ಲರಿಗೂ ಖುಷಿ ವಿಚಾರನೆ. ಅದರಲ್ಲೂ KGF ಮತ್ತು ಕಾಂತಾರ ಸಿನಿಮಾ ಮಾಡಿದ ಒಂದು ಸಾಧನೆ ಎಲ್ಲರಿಗೂ ಒಂದು ಮಾದರಿಯಾಗಿರ್ತಕ್ಕಂಥ ಸಿನಿಮಾ. ಹೀಗಿದ್ದಾಗ ಕನ್ನಡ ಖ್ಯಾತ ನಿರ್ದೇಶಕರೊಬ್ಬರು ಅಂದರೆ ಮಂಗಳೂರು ಕಡೆ ನಟರು ನಿರ್ದೇಶಕರ ಬಗ್ಗೆ ಮಾತನಾಡಿದ್ದು ಈಗ ಒಂದು ಸಂಚಲನ ಸೃಷ್ಟಿ ಮಾಡ್ತಾ ಇದೆ ಅಂತ ಹೇಳ್ಬೋದು. ಆದರೂ ನೋಡಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಈಗ ಒಂದು ಭಾರಿ ಒಗ್ಗಟ್ಟು ಇತ್ತು ಮೊದಲೆಲ್ಲ ಇತ್ತು. ಅದರಲ್ಲೂ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಅವರು ಇಡೀ ಕನ್ನಡ ಸಿನಿಮಾ ಜಗತ್ತನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗಿದ್ರು ಆ ಟೈಮಲ್ಲೇ. ಹೀಗಾಗಿ ಭಾರತದ ಸಿನಿಮಾ ಜಗತ್ತಿಗೆ ಕನ್ನಡಿಗರು ಮಾದರಿಯಾಗಿ ಕೂಡ ಇದ್ದರು. ಆದರೆ ಇತ್ತೀಚೆಗೆ ಭಾರಿ ಗೊಂದಲ ಏರ್ಪಡ್ತಾ ಇದೆ. ಅದರಲ್ಲೂ ಮಂಗಳೂರು ಅಂದರೆ ಕರಾವಳಿ ಭಾಗದ ನಟರು ಏನಂತ ನಾವು ಕರಿತೀವಿ, ರಿಷಬ್ ಶೆಟ್ಟಿಯವರಾಗ್ಬೋದು, ರಕ್ಷಿತ್ ಶೆಟ್ಟಿಯವರಾಗ್ಬೋದು. ನೀವು ನೋಡ್ತಾ ಇದ್ದೀರಾ, ಕರಾವಳಿ ನಟರು ಕೂಡ ಅಂತಂದರೆ ತಪ್ಪೇನಿಲ್ಲ. ನಮ್ಮ ಶಂಕರ್ ನಾಗ್ ಅವರು ಕೂಡ ಕರಾವಳಿ ಭಾಗದ ಕಡೆಯವರೇ. ಆದರೂ ಕೂಡ ನಟರು ಮತ್ತು ನಿರ್ದೇಶಕರ ಬಗ್ಗೆ ಮಾತನಾಡುವಾಗ ಒಂದು ಖಾಲಿ ನಾಲಿಗೆಗಳೇ ಒಂದು ಹೆಚ್ಚಾಗುತ್ತೆ. ಏನು ಮಾಡೋಕ್ಕಾಗಲ್ಲ ನೋಡಿ, ಇದೆಲ್ಲ ಕನ್ನಡಿಗರ ಒಗ್ಗಟ್ಟು ಮುರಿಯುವ ಯತ್ನ ಎಂಬ ಆರೋಪ ಕೂಡ ಇದೆ. ಈ ಕುರಿತು ಕನ್ನಡದ ಖ್ಯಾತ ನಿರ್ದೇಶಕರೊಬ್ಬರು ಅಂತಂದರೆ ಓಂ ಪ್ರಕಾಶ್ ರಾವೇ ಮಂಗಳೂರು ಕಡೆ ನಟರು ನಿರ್ದೇಶಕರ ಬಗ್ಗೆ ಏನಂತಂದ್ರು ನೋಡಿ, ಈಗ ಕಾಂತಾರ ಬರ್ತಾ ಇರ್ತಕ್ಕಂಥ ಮೂವಿ ಬಗ್ಗೆ ಮತ್ತು ಹಿಂದೆ ಎಲ್ಲ KGF cinema ಬಗ್ಗೆ ಎಲ್ಲ ಮಂಗಳೂರು ಕಡೆ ನಟ ನಿರ್ದೇಶಕರ ಬಗ್ಗೆ ಚರ್ಚೆ ಎಲ್ಲ ಆಗಿತ್ತು ತುಂಬ. ನಿಮಗೆಲ್ಲ ಗೊತ್ತಿರುವಂತೆ ಫ್ಯಾನ್ ಇಂಡಿಯಾ ಜಮಾನದಲ್ಲಿ ಕನ್ನಡ ಸಿನಿಮಾಗೆ ಡಿಮ್ಯಾಂಡ್ ಇದ್ದು, ಈಗ ಈ ಟೈಮಲ್ಲಿ KGF ಮತ್ತು ಕಾಂತಾರ ಬಳಿಕ ಕನ್ನಡ ಸಿನಿಮಾಗಳ ಒಂದು ಕದರ್ಗೆ ಬಾಲಿವುಡ್ ಕೂಡ ಈಗ ಶೇಕ್ ಆಗ್ಬಿಟ್ಟೈತೆ ನೋಡಿ. ಅಂದರೆ ಟಾಲಿವುಡ್ ಬಾಲಿವುಡ್ ನಾವೇನು ಕರಿತೀವಿ, ಎಲ್ಲರೂ ಕೂಡ ಈಗ ನಡುಗ್ತಾ ಇದ್ದಾರೆ ಕನ್ನಡ ಸಿನಿಮಾಗೆ. ಈಗಿದ್ದಾಗ ಒಂದು ಕನ್ನಡದ ಉತ್ತಮ ಚಿತ್ರಗಳನ್ನು ಪರಭಾಷೆ ಜನರು ಪ್ರೀತಿಸ್ತಾ ಇದ್ದಾರೆ ಅಂತಂದರೆ ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ರಾಜ್ ಬಿ ಶೆಟ್ಟಿ ಅವರಂತಹ ನಟ ನಿರ್ದೇಶಕರು ಕನ್ನಡ ಸಿನಿಮಾಗಳ ಜಗತ್ತಿನಲ್ಲಿ ಒಂದು ಜಾದೆ ಮೂಡಿಸ್ತಾ ಇದ್ದಾರೆ ಅಲ್ವಾ. ಕಿರಿಕ್ ಪಾರ್ಟಿ, ಚಾರ್ಲಿ 777 ನೀವು ಕೇಳಿರ್ತೀರ, ಚಾರ್ಲಿ 777 ಎಷ್ಟು ಫೇಮಸ್ ನೋಡಿ, ಕಾಂತಾರ, ಹೀಗೆ ಸಾಲು ಸಾಲು ಬ್ಲಾಕ್ ಬಸ್ಟರ್ ಸಿನಿಮಾನ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ನೀಡಿದ್ದಾರೆ ಅವರು.
ಮತ್ತು ಕನ್ನಡ ನಾಡಿನ ಜನರು ಕೂಡ ಇವರ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರೆ. ಆದರೆ ಕೆಲವರು ಇದೀಗ ಕನ್ನಡ ನಾಡಿನ ಜನರ ಬಗ್ಗೆ ಅಂದರೆ ಕನ್ನಡಿಗರ ನಡುವೆ ತಂದಿಡುವ ಕೆಲಸ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ವರ್ತನೆಗೆ ಕನ್ನಡದ ಖ್ಯಾತ ಡೈರೆಕ್ಟರ್ ಅಂತ ನಾವು ಅನ್ಸ್ಕೊಂಡಿರ್ತಕ್ಕಂಥ ಡೈರೆಕ್ಟರ್ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಓಂ ಪ್ರಕಾಶ್ ರಾವ್ ಮಾತ್ರ ಅಲ್ಲ, ಹಿಂದೆ ಎಷ್ಟೋ ಜನ ಹಂಸಲೇಖ ಅವ್ರು ಸರ್ ಕೂಡ ಇದೇ ಹೇಳಿದರು. ಹಾಗಾದರೆ ಯಾರು ಹಾಗಾದರೆ ನಿರ್ದೇಶಕ ಅಂತ ಕೇಳಿದ್ರೆ ಓಂ ಪ್ರಕಾಶ್ ರಾವ್ ಕೂಡ ಗರಂ ಆಗಿದ್ರು, ಫಕ್ ಕೋಪಗೊಂಡಿದ್ರು. ನಿರ್ದೇಶಕರು ತುಂಬ ಜನ ಹೇಳಿಕೆಯನ್ನು ತಿರಸ್ಕಾರ ಮಾಡಿದರು. ಇವರು ಓಂ ಪ್ರಕಾಶ್ ರಾವ್ ಹೇಳಿದ್ರು ಕೂಡ ಕರೆಕ್ಟೇ. ಫ್ಯಾನ್ ಇಂಡಿಯಾ ಸಿನಿಮಾ ಏನಕ್ಕೆ ಫ್ಯಾನ್ ಇಂಡಿಯಾ ಸಿನಿಮಾ, ನಮ್ಮ ಕನ್ನಡದಲ್ಲೇ ಫಸ್ಟ್ ಬೆಳೀಲಿ, ಕನ್ನಡವನ್ನು ಉಳಿಸಿ ಇಲ್ಲೇ ಅನ್ಕೊಂತ ಕೂಡ ಹೇಳ್ಕೊಂಡಿದ್ರು. ಆದರೆ ಓಂ ಪ್ರಕಾಶ್ ರಾವ್ ಮಾತು ಏನು ಹೇಳ್ತಾರೆ ನೋಡಿ ನೋಡೋಣ. ಓಂ ಪ್ರಕಾಶ್ ರಾವ್ ಕನ್ನಡ ಸಿನಿಮಾ ರಂಗದಲ್ಲಿ ಸಾಕಷ್ಟು ಹಿಟ್ಟು ಸಿನಿಮಾಗಳನ್ನು ನೀಡಿದ್ದಾರೆ, ಇಲ್ಲ ಅಂತಲ್ಲ. ಹೀಗೆ ಒಂದು ಕಾಲದಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಓಂ ಪ್ರಕಾಶ್ ರಾವ್ ಅಬ್ಬರಿಸಿದ್ರು. ಈಗ ಇದೇ ಸ್ಟಾರ್ ಡೈರೆಕ್ಟರ್ ಓಂ ಪ್ರಕಾಶ್ ರಾವ್ ಮಂಗಳೂರು ಕಡೆ ನಟರ ನಿರ್ದೇಶಕರ ಬಗ್ಗೆ ನೋಡಿ, ಬಿ ಗಣಪತಿ ಅನ್ನೋ ಒಂದು ಪತ್ರಕರ್ತರಲ್ಲಿ ಏನಿದ್ದಾರೆ ಅವ್ರ ಚಾನಲಲ್ಲಿ ಸಂದರ್ಶನವನ್ನು ಇಂಟರ್ವ್ಯೂವಲ್ಲಿ ಹೇಳಿದರು. ಈ ಬಗ್ಗೆ ಏನಂತ ಹೇಳಿದರು ಅಂತಂದರೆ, ಸಂಪೂರ್ಣ ಮಾಹಿತಿ ಹೇಳ್ತೀನಿ ನೋಡಿ. ಈಗ ಹೋಗ್ತಾ ನೋಡಿ, ಸಿನಿಮಾ ಅಂದರೆ ಹೌದು, ಸಿನಿಮಾ ಪತ್ರಕರ್ತರಾದ ಬಿ ಗಣಪತಿ ನೀವು ಕೂಡ ಸಿನಿಮಾದವರೇ, ಇಲ್ಲ ಅಂತಲ್ಲ, ಸಂದರ್ಶನ ಮಾಡ್ತಾ ಇದ್ದೀರಾ. ಈಗ ನೋಡಿ, ಈ ನಿರ್ದೇಶಕರ ನಟರ ಬಗ್ಗೆ ನಾನು ಹೇಳೋದ ಒಂದು ಮಾತು ಹೇಳ್ತೀನಿ. ಇದಕ್ಕೆ ಒಂದು ಪ್ರತಿಕ್ರಿಯೆ ಅಂತಂದರೆ, ನಟ ಓಂ ಪ್ರಕಾಶ್ ರಾವ್ ನಮ್ಮೊಳಗೆ ತಂದಿಡುವಂಥ ಒಂದು ಗರಂ ಆಗಿದ್ದಾರೆ ಅಂತ ಹೇಳ್ಬೋದು. ಅದಲ್ಲದೆ ಮಂಗಳೂರು ಕಡೆ ನಟರು ನಿರ್ದೇಶಕರು ನಮ್ಮವರು ತಾನೇ, ನಮ್ಮ ಕರ್ನಾಟಕ ತಾನೇ, ಮಂಗಳೂರು ಏನು ಪಾಕಿಸ್ತಾನದಲ್ಲಿದೆಯಾ ಇಲ್ವಲ್ಲ, ಆ ಥರ ಮಾತಾಡಿದರು ಆ ಟೈಮಲ್ಲಿ. ಈ ಮೂಲಕ ಒಂದು ಮಂಗಳೂರು ಕಡೆ ಕರ್ನಾಟಕ ಭಾಗ ನೀವೆಲ್ಲರೂ ಕೂಡ ರಾಜ್ ಬಿ ಶೆಟ್ಟಿ ಅವರಂತೂ ತುಂಬ ಫೇಮಸ್ ಆಗ್ತಾ ಇದ್ದಾರೆ, ನೋಡ್ಬೋದು ಇದು ಅದನ್ನು ನೀವು. ಅಲ್ಲದೆ ಕನ್ನಡಿಗರ ಮಧ್ಯೆ ತಂದಿಡಿರ್ತಕ್ಕಂಥ ಒಂದು ಕೆಲಸ ಕೂಡ ಈಗ ವಾರ್ನಿಂಗ್ ಮಾಡ್ತಾ ಇದ್ದಾರೆ. ಬಟ್ ಏನಂತಂದರೆ, ನೀವು ಇದೆಲ್ಲ ಸಿನಿಮಾವನ್ನ ಸಿನಿಮಾ ರೀತಿಯೇ ನೋಡಬೇಕು. ನೋಡಿ, ಮಂಗಳೂರು ಕಡೆ ಭಾಷೆ ನೀವು ನೋಡಿರ್ಬೋದು, ತುಳು ಭಾಷೆ ಲ್ಯಾಂಗ್ವೇಜ್ ಎಲ್ಲ. ಏನಂತಂದರೆ ಫ್ಯಾನ್ ಇಂಡಿಯಾ ಸಿನಿಮಾ ಅಂತಂದರೆ ಅದೆಲ್ಲ ಎಷ್ಟೋ ಜನ ತಪ್ಪು ಅನ್ಕೋತೀರಾ. OTTಲೆಲ್ಲ ರಿಲೀಸ್ ಆಗದಿರ್ತಕ್ಕಂಥ ಫ್ಯಾನ್ ಇಂಡಿಯಾ ಸಿನಿಮಾನ ನೋಡಿರ್ತೀರ ಎಷ್ಟೋ ಜನ, ಕೆಲವರು ಥಿಯೇಟ್ರಲ್ಲೇ ನೋಡಿರ್ತೀರ, ಇನ್ನು ಕೆಲವರು ನೋಡೇ ಇರಲ್ಲ. ಯಾಕೆಂದರೆ ಸಿನಿಮಾ ಹುಚ್ಚು ಇರಲ್ಲ ಕೆಲವ್ರಿಗೆ. ಯಾಕೆಂದರೆ ವೀಕ್ಷಕರು ಹೇಳ್ತಾ ಇರೋದು ಏನಂತಂದರೆ, ಇಲ್ಲಿ ಓಂ ಪ್ರಕಾಶ್ ರಾವ್ ಹೇಳಿರ್ತಕ್ಕಂಥದ್ದು ಸಿನಿಮಾಗಳೇನೋ ಅವರನ್ನು ಒಂದು ಸಂಸ್ಕೃತಿ ಬಗ್ಗೆ ಮಂಗಳೂರು ಕಡೆ ನಟರು ಅವರೊಂದು ಭಾಷೆ, ಅವರ ಒಂದು ತುಳು ಭಾಷೆ, ನಾವು ತುಳು ಅಂತಲ್ಲ, ತುಳು ಕನ್ನಡ ಎರಡು ಮಿಕ್ಸ್ ಇರುತ್ತೆ. ಅವರ ಒಂದು ಭಾಷೆ ನೀವು ನೋಡ್ತಾ ಇರ್ತೀರ, ಆ ರೀತಿ ಇರುತ್ತೆ. ಅದನ್ನೆಲ್ಲ ನಾವು ನೋಡ್ತಾ ಇರ್ತಕ್ಕಂಥದ್ದು ಅವರ ಒಂದು ಮನೆತನದ ಸಂಸ್ಕೃತಿ ಏನಿದೆ, ಅವರ ಒಂದು ನಡೆದು ಬಂದಂಥ ಹಾದಿ ಏನಿದೆ ಅದನ್ನು ತೋರಿಸಿಕೊಟ್ಟಿದ್ದಾರೆ ಅಷ್ಟೇ ಆ ಸಿನಿಮಾಗಳ ಮೂಲಕ. ಈಗ ಯಾರೇ ಆಗಲಿ, ರಾಜ್ ಬಿ ಶೆಟ್ಟಿಯವರಾಗಲಿ, ರಿಷಬ್ ಶೆಟ್ಟಿಯವರಾಗಲಿ, ಕಿರಿಕ್ ಪಾರ್ಟಿಯವರಾಗಲಿ, ಅವರ ಒಂದು ಭಾಷೆನೇ ಆಗಿದೆ. ಈಗ ನೋಡಿ, ಕರಾವಳಿ ಪ್ರದೇಶ ಅಂತ ಬಂದರೆ ಕರಾವಳಿ ಪ್ರದೇಶ ನಮಗೆ ಬೇಕೇ ಬೇಕು ಕರ್ನಾಟಕಕ್ಕೆ. ನೋಡಿ, ಕರ್ನಾಟಕ ಅಂತಂದಮೇಲೆ ನಿಮ್ಗೆ ಗೊತ್ತೇ ಇದೆ, ಮಂಗಳೂರಲ್ಲಿ ಸಮುದ್ರ ಇರೋದ್ರಿಂದ ಅಲ್ಲಿ ಒಂದು ಮೀನು ಸಾಗಾಣಿಕೆ ಆಗಲಿ, ಇನ್ನೊಂದೇ ಆಗಲಿ, ಸಮುದ್ರದಿಂದ ಒಂದು ಪೆಟ್ರೋಲ್ ಡೀಸೆಲ್ ಆಗಲಿ ಅಲ್ಲಿಂದನೇ ನಮಗೆ ಬರ್ತಕ್ಕಂಥದ್ದು ಬೆಂಗಳೂರಿಗೆ. ಆದರೆ ಮಂಗಳೂರು ಕರ್ನಾಟಕಕ್ಕೆ ಬೇಕೇ ಬೇಕಾಗಿರೋದ್ರಿಂದ ಅಲ್ಲಿ ಅವ್ರ ಒಂದು ಭಾಷೆ ಅದೆಲ್ಲ ನಾವು ತಪ್ಪಾಗಿ ಮಾತಾಡಬಾರ್ದು. ಬಟ್ ಓಂ ಪ್ರಕಾಶ್ ರಾವ್ ಕೂಡ ಯಾಕಾಗಿ ಮಾತಾಡಿದ್ರು ಅಂತ ಕೂಡ ಗೊತ್ತಿಲ್ಲ. ನಿರ್ದೇಶನ ಸಿನಿಮಾ ಕೂಡ ಬಗ್ಗೆ ಮಾತಾಡಿದ್ದಾರೆ ಸರಿ, ಇಲ್ಲ ಅಂತಲ್ಲ. ಆದರೆ ಸಿನಿಮಾಗಳ ಬಗ್ಗೆನೂ ಕೂಡ ಅವರು ಮಾತಾಡಬೇಕು. ಸಿನಿಮಾಗಳು ಕೂಡ ಬಗ್ಗೆ ಈಗ ನೋಡಿ, ಕನ್ನಡ ಸಿನಿಮಾ ಅಂತ ಎಷ್ಟು ಫೇಮಸ್ ಆಗ್ತಾ ಇದೆ, ಇಡೀ ವರ್ಲ್ಡಲ್ಲೇ ಫೇಮಸ್ ಆಗ್ತಾ ಇದೆ ಅಂದರೆ ನಮಗೊಂದು ಖುಷಿ ಕೊಡುವಂಥ ಸಿನಿಮಾ ಇದು. ಇಷ್ಟ ಅದು ವರ್ಲ್ಡಲ್ಲಿ ನಮ್ಮ ಕನ್ನಡ ಬೆಳೀತಾ ಇದೆ ವರ್ಲ್ಡ್ ಲ್ಯಾಂಗ್ವೇಜಲ್ಲಿ ಅಂದರೆ ಇಷ್ಟ ಆಗಲ್ವಾ? ಹೌದಲ್ವಾ? ಇದ್ರ ಬಗ್ಗೆ ಎಷ್ಟೋ ಜನ ತುಂಬ ತಪ್ಪಾಗಿ ಮಾತಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಇದು. ನೋಡಿ, ಓಂ ಪ್ರಕಾಶ್ ರಾವ್ ಸ್ವತಃ ಮೀಡಿಯಾದಲ್ಲಿ ಕೂಡ ಹೇಳ್ಕೊಂಡಿರ್ತಕ್ಕಂಥ ಮಾತನ್ನು ನೋಡ್ಬೋದು. ಆದರೆ ನೋಡಿ, ನ್ಯೂಸ್ ಚಾನಲ್ಗಳ ಒಂದು ವಿಷಯದಲ್ಲಿ ಆಲ್ಮೋಸ್ಟ್ ಎಲ್ಲ ಚಾನಲ್ಗಳು ಕೂಡ ಇದೇ ರೀತಿ ಹೇಳ್ಕೊತಾ ಇದ್ದಾರೆ. ಫ್ಯಾನ್ ಇಂಡಿಯಾ ಫ್ಯಾನ್ ಇಂಡಿಯಾ ಅಂತ ಹೋದರೆ ಸಿನಿಮಾ ಎಲ್ಲಿ ಬೆಳೀತೆ, ನಮ್ಮ ಕನ್ನಡ ಇಂಡಸ್ಟ್ರಿ ಎಲ್ಲಿ ಬೆಳೀತೆ, ಕನ್ನಡ ಇಂಡಸ್ಟ್ರಿ ಹೇಗೆ ಬೆಳೆಯುತ್ತೆ ಅಂತ ಕೂಡ ಒಂದು ಅದಕ್ಕೆ ಉದಾಹರಣೆ ನೀವೇ ನೋಡ್ತಾ ಇದ್ದೀರಾ. ಫ್ಯಾನ್ ಇಂಡಿಯಾ ಅಂದರೆ ಹಲವಾರು ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇದೆ, ನೋಡ್ತಾ ಇದೀವಿ. ಇದನ್ನೇ ಎಲ್ಲ ಕಡೆ ನೋಡ್ತಾ ಇದೀವಲ್ಲ, ಇನ್ನೇನಿದೆ ಅಲ್ಲಿ? ಇದೆಲ್ಲ ನೀವು ನೋಡ್ತಾ ಇರೋದು ಫ್ಯಾನ್ ಇಂಡಿಯಾ ಫ್ಯಾನ್ ಇಂಡಿಯಾ. ಹೌದು, ಕಾಂತಾರ ಸಿನಿಮಾ ಅಂತೂ ಈಗ ಹಿಂದೆ ಹಿಟ್ಟಾಗಿತ್ತು, ಇನ್ನು ಕಾಂತಾರ 2 ಬರ್ತಾ ಇದೆ, ಆಗುತ್ತೆ, ಇನ್ನೂ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ. ಈಗಾಗಲೇ ಕೂಡ ಹೌದು, ಒಂದು ಇನ್ನೊಂದು ವಿಷಯ ಅಂತಂದರೆ ಕಾಂತಾರ ಸಿನಿಮಾಗೆ ಈಗಾಗಲೇ ಕಾಂತಾರ ಅಂತಲ್ಲ, ಅಲ್ಲಿ ಎಲ್ಲ ಸಿನಿಮಾಗಳಿಗೂ ಈಗ ಬರೀ 200 ರೂಪಾಯಿ ಮೇಲೆ ಟಿಕೆಟ್ ಕೊಡಬಾರ್ದು, 200 ರೂಪಾಯಿ ಒಳಗೆ ಕೊಡಬೇಕು ಅಂತ ಕೂಡ ಒಂದು ಘೋಷಣೆ ಮಾಡಿದ್ದಾರೆ. ಅದು ಕೂಡ ನೀವು ನೋಡಿರ್ತೀರ. ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ, ಏನು ಬಿಡಿಸಿ ಹೇಳ್ತೀನಿ ಅದ್ರ ಬಗ್ಗೆ ಏನು ಅಂತ. ಸದ್ಯಕ್ಕಂತೂ 200 ರೂಪಾಯಿ ವಿಷಯ ಅದಂತೂ ಒಂದು ದೊಡ್ಡ ಸುದ್ದಿ ಆಗಿದೆ ಈಗ. ಅದು ಒಂದು ಲಾಂಗ್ ವಿಡಿಯೋ ಮಾಡಿ ಹೇಳ್ತೀನಿ. ಸದ್ಯಕ್ಕೀಗ ಓಂ ಪ್ರಕಾಶ್ ರಾವ್ ಮಾಡಿರ್ತಕ್ಕಂಥ ಒಂದು ಸುದ್ದಿ ಅಂದರೆ ಫ್ಯಾನ್ ಇಂಡಿಯಾ ಸಿನಿಮಾನೇ. ಫ್ಯಾನ್ ಇಂಡಿಯಾ ಸಿನಿಮಾ ಎಲ್ಲ ನಾವು ಮಾಡೋಕ್ಕೆ ಹೋಗ್ಬಾರ್ದಪ್ಪ, ಇಲ್ಲೇ ಮಾಡಬೇಕು, ಕನ್ನಡ ಸಿನಿಮಾನೇ ಮಾಡಬೇಕು. ಹಿಂದೆ ಎಲ್ಲ ನೋಡಿ ಎಷ್ಟೆಷ್ಟೋ ನಮ್ಮ ಅಣ್ಣವ್ರ ಕಾಲದಲ್ಲಿ, ವಿಷ್ಣುದಾದ ಕಾಲದಲ್ಲಿ ಯಾವ ಫ್ಯಾನ್ ಇಂಡಿಯಾ ಫ್ಯಾನ್ ಇಂಡಿಯಾನೇ ಹೋಗಿಲ್ಲ. ನಮ್ಮ ಕನ್ನಡನೇ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿ ಇಲ್ಲೇ ದೊಡ್ಡ ಹೆಸರು ಮಾಡಿ ಅಷ್ಟೇ. ಯಾಕೆಂದರೆ ಫ್ಯಾನ್ ಇಂಡಿಯಾ ಸಿನಿಮಾ ಬಂದಿರತಕ್ಕಂಥದ್ದು ಬೇರೆ ಇನ್ನೆಲ್ಲೂ ಇಲ್ಲ, ಬೇರೆ ಬೇರೆ ಭಾಷೆಯವ್ರನ್ನ ನೋಡಿ ಕಲಿತಾ ಇದ್ದೀವಿ ಅಷ್ಟೇ ಫ್ಯಾನ್ ಇಂಡಿಯಾವನ್ನು. ಬೇರೆ ಬೇರೆ ತೆಲುಗು ಆಗ್ಬೋದು, ಮರಾಠಿ ಆಗ್ಬೋದು, ಅಂಥವ್ರ ತವಿಂದ ಫ್ಯಾನ್ ಇಂಡಿಯಾವನ್ನು ನಾವು ತೊಗೊಂಡು ಬಂದು ಈ ರೀತಿ ಮಾಡ್ಕೊಳ್ತಾ ಇರೋದು ದೊಡ್ಡ ತಪ್ಪು ಅಂತ ಕೂಡ ಓಂ ಪ್ರಕಾಶ್ ರಾವ್, ಪ್ರಶಾಂತ್ ನೀಲ್ ಅವರು ಈಗ ನೋಡಿ ಲಾಸ್ಟ್ ಟೈಮ್ ಕೂಡ ಯಶ್ ಅವರು ಪ್ರಶಾಂತ್ ನೀಲ್ ಅವ್ರ ಬಗ್ಗೆನೂ ಕೂಡ ಮಾತಾಡಿದ್ರು ಅವರು. ಓಂ ಪ್ರಕಾಶ್ ರಾವ್ ಏನಂತಂದರೆ, ಪ್ರಶಾಂತ್ ನೀಲ್ ಏನಂದ್ರು, ಪಾಕಿಸ್ತಾನದವನ ಇಲ್ಲೇ ತಾನೆ, ಇಲ್ಲಿಯವನೇ ತಾನೆ, ಇಲ್ಲೇ ಪಾಕಿಸ್ತಾನದವನೇ ಏನಲ್ಲ ಅವನು, ನಮ್ಮ ಇಂಡಿಯಾದವನೇ, ಅದರಲ್ಲೂ ಕನ್ನಡದವನೇ. ಕನ್ನಡದವನಾಗಿ ಆ ಥರ ಎಲ್ಲ ಫ್ಯಾನ್ ಇಂಡಿಯಾ ತೊಗೊಂಡು ಹೋಗೋಂಥದ್ದು ಏನಿದೆ ಅವ್ರಿಗೆ, ನಿರ್ದೇಶಕರಿಗೆ? ಇದೆಲ್ಲ ಅವರು ಮಾತಾಡಿರ್ತಕ್ಕಂಥದ್ದು ಓಂ ಪ್ರಕಾಶ್ ರಾವ್ ಕೇಳಿರ್ಬೋದು. ನೀವು ಕೂಡ ಇನ್ನೂ ಏನಂತಂದರೆ ಸಿನಿಮಾ ಇಂಡಸ್ಟ್ರೀಲಿ ಒಂದು ಕಲೆಯನ್ನು ನಾವು ಬೆಳೆಸ್ಕೋತೀವಿ ಅಂದರೆ ಅದು ಮುಖ್ಯ. ಯಾಕೆಂತಂದರೆ ಕಲೆ ಅಂತಕ್ಕಂಥದ್ದು ಎಲ್ಲರಿಗೂ ಬರಲ್ಲ, ನಿರ್ದೇಶನ ಡೈರೆಕ್ಷನ್ ಅಂತಕ್ಕಂಥದ್ದು ಎಲ್ರಿಗೂ ಬರಲ್ಲ, ಇದೆಲ್ಲ ಗೊತ್ತಿರುವಂಥ ವಿಚಾರನೆ. ಈಗ ನೋಡಿ, ಓಂ ಪ್ರಕಾಶ್ ರಾವ್ ಒಬ್ಬರು ನಿರ್ದೇಶಕರಾಗಿ ಈ ರೀತಿ ಮಾತು ಯಾಕಂದ್ರು ಅನ್ನೋದು ಕೂಡ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಬಟ್ ಆದರೂ ಕೂಡ ಹೋಗ್ತಾ ಹೋಗ್ತಾ ಓಂ ಪ್ರಕಾಶ್ ರಾವ್ ಬಗ್ಗೆ ಇನ್ನೊಂದಷ್ಟು ಮಾಹಿತಿಗಳನ್ನ ತಿಳಿಸ್ಕೊಳ್ಳಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಅವರ ಒಂದು ಕುಟುಂಬ ಮಾತ್ರ ಅಲ್ಲ, ಮಗಳು ಕೂಡ ಹೇಗೀಗ ನೆಕ್ಸ್ಟ್ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ. ಸಿನಿಮಾ ಇಂಡಸ್ಟ್ರಿಗೆ ನೆಕ್ಸ್ಟ್ ಅವ್ರ ಮಗಳು ಕೂಡ ಕಾಲಿಡಬೇಕು ಅಂತ ಅಂದ್ಕೊಂಡಿದ್ದಾರಂತೆ. ಅವರ ರೇಖಾದಾಸ್ ಅವರು ಮಗಳಿದಾರಲ್ಲ, ಅವರು ಕೂಡ ಬೇಡ ಅಂತ ಕೂಡ ಅಂತ ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂತ ಕೂಡ ಕೇಳಿಬಂತು ವಿಷಯ. ನೋಡೋಣ ಹಾಗಾದರೆ ಓಂ ಪ್ರಕಾಶ್ ರಾವ್ ಮಗಳು ಮಾತ್ರ ಅಲ್ಲ, ಅವರ ಮಗ ಕೂಡ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾ ಇದ್ದಾರಂತೆ. ಅವರ ಒಂದು ನಿರ್ದೇಶನದಲ್ಲಿ ಬರ್ತಾರಾ ಇಲ್ಲ ಅವರೇ ಒಬ್ಬ ನಟನಾಗಿ ಬರ್ತಾರಾ, ಏನು ಮಾಡ್ತಾರೆ ಮುಂದೆ ಅಂತಕ್ಕಂಥದ್ದು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸದ್ಯಕ್ಕಂತೂ ಸದಾ ಹೀಗೆ ವಿಡಿಯೋ ನೋಡ್ತಾ ಇರಿ. ಧನ್ಯವಾದಗಳು ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thanks.